ಸಾಲಬಾಧೆಗೆ ಬೇಸತ್ತ ವ್ಯಕ್ತಿಯೊಬ್ಬರು ಸೆಲ್ಫಿ ಮಾಡಿ ಕೆರೆಗೆ ಬಿದ್ದು ಆತ್ಮಹತ್ಯೆಗೆ ಶರಣಾದ ಘಟನೆ ಪಿರಿಯಾಪಟ್ಟಣ ತಾಲೂಕಿನ ಸುಂಡವಾಳು ಗ್ರಾಮದಲ್ಲಿ ನಡೆದಿದೆ. ಕೃಷ್ಣಾಚಾರಿ ಮೃತ ದುರ್ದೈವಿ. ಖಾಸಗಿ ಸಂಸ್ಥೆ ಹಾಗೂ ಕೈಸಾಲ ಮಾಡಿದ್ದ ಕೃಷ್ಣಾಚಾರಿ ಹಿಂದಿರುಗಿಸಲು ಸಾಧ್ಯವಾಗದ ಕಾರಣ ಮನನೊಂದಿದ್ದ. ಸಾಲ ನೀಡಿದವರು ಸಹ ಒತ್ತಡ ಹೇರುತ್ತಿದ್ದರು. ಇದರಿಂದ ಬೇಸತ್ತ ಕೃಷ್ಣಾಚಾರಿ ಎಗ್ಗೆರೆ ಕೆರೆ ಮುಂದೆ ನಿಂತು ಸೆಲ್ಫಿ ವಿಡಿಯೋ ಮಾಡಿ ಹಾರಿದ್ದಾರೆ. ಕೆರೆ ಬಳಿ ಕೃಷ್ಣಾಚಾರಿಯ ಮೊಬೈಲ್ ಹಾಗೂ ಚಪ್ಪಲಿ ದೊರೆತಿದೆ. ತಾನು ಸಾಯುತ್ತಿರುವುದಾಗಿ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸ್ನೇಹಿತರೊಬ್ಬರಿಗೂ ಸಹ ಮೊಬೈಲ್ನಲ್ಲಿ ತಿಳಿಸಿದ್ದಾರೆಂದು ಹೇಳಲಾಗಿದೆ. ಒಟ್ಟು 20 ಲಕ್ಷ ಸಾಲವಿತ್ತೆಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಪಿರಿಯಾಪಟ್ಟಣ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಗಾಡಿ ಎಲ್ಲ ಇಲ್ಲೇ ಬಿಟ್ಟು ಇಲ್ಲೇ ಹಾರ್ದ ಅಂದ್ಬಿಟ್ಟು ಇದು ಮಾಡಿರ್ತಾನೆ. ಅವ್ನ ಫ್ರೆಂಡ್ ಸರ್ಕಲ್ ಎಲ್ಲ ಫೋನ್ ಮಾಡಿ ಹಿಂಗೆ ಸಾಲದ ಕಿರುಕುಳ ಜಾಸ್ತಿ ಆಗಿ ನನಗೆ ಮನನೊಂದು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ದಾನೆ ಸರ್.
ಹ್ಮ್ ಹ್ಮ್. ಈಗ ಇಲಾಖೆಗೆಲ್ಲ ತಿಳಿಸಿದ್ರ ತಾವು?
ಇಲಾಖೆಗೆ ನಿನ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿತ್ತು, ಅಗ್ನಿಶಾಮಕ ದಳನೂ ಬಂದೈತೆ. ಬಂದು ಎಲ್ಲ ಇದು ಮಾಡಿ ನಿಮಗೆ ದುಬಾರಿ ಅವರು ಬಂದು ಎಲ್ಲ ಇದು ಮಾಡ್ಕೊಂಡು ಹೋಗವ್ರೆ. ಆದ್ರೂ ಬಾಡಿ ಸಿಕ್ಕಿಲ್ಲ ಇನ್ನೂ. ಮುಂದೆ ಇನ್ನು ಉಡುಪಿಯವರು ಇನ್ನೊಬ್ರು ಬರ್ತೀನಿ ಅಂತ ಅವ್ರು ನೋಡ್ತಾರೆ. 1.5 ಗಂಟೆ ನೋಡ್ಬಿಟ್ಟು ಮುಂದೆ ಏನ್ ಮಾಡ್ಬೇಕು ಅಂತ.
ಈಗ ಎಷ್ಟು ಸಾಲ ಮಾಡ್ಕೊಂಡಿದ್ದಾನ ಅವನು?
ಸರ್, ಹೆಚ್ಚು ಕಮ್ಮಿ ನಮ್ ಕಣ್ ಮಟ್ಟಿಗೆ ಒಂದು 20 ಲಕ್ಷ ಕಂಟ ಸಾಲ ಮಾಡ್ಕೊಂಡಿದ್ದಾನೆ.
ಹ್ಮ್
ಬ್ಯಾಂಕ್ಗಳೆಲ್ಲ ಒಂದು 10 ಲಕ್ಷ, ಇನ್ನಿತರ ಕೈ ಸಾಲಗಳು ಅಂದ್ಬಿಟ್ಟು ಒಂದು 10 ಲಕ್ಷ ಮಾಡ್ಕೊಂಡಿದ್ದಾನೆ. ಮನೆ ಹತ್ರ ವಿಪರೀತ ಬಂದು ಮನೆ ಹತ್ರ ಸಂಘದವರು ಮತ್ತೆ ಇದ್ರವರು ಬಂದು ಕಿರುಕುಳ ಕೊಡ್ತವ್ರೆ. ಟೈಮ್ ಕಾಲಾವಕಾಶ ಕೇಳೋನೆ, ಆದ್ರೂ ಇವರು ಕಾಲಾವಕಾಶ ಕೊಟ್ಟಿಲ್ಲ. ಹಂಗಾಗಿ ಇವನು ಮನೆನೊಂದು ಈ ತರ ಸೂಸೈಡ್ ಮಾಡ್ಕೊಂಡವನೆ ಸರ್.
ಹ್ಮ್ ಹ್ಮ್. ಅಂದಾಜು ಇದೇ ಬ್ಯಾಂಕಲ್ಲಿ ಅಂತ ಇದೆಯಾ ತಪ್ಪಿದ್ರೆ ಯಾವ್ದಾದ್ರು
ಈಗ ಅಂದಾಜು ಒಂದು HDFC ಬ್ಯಾಂಕಲ್ಲಿ ಒಂದು 14 ಲಕ್ಷ ಕಂಟ ಮಾಡಿದ್ದಾನೆ ಅಂತ ನಮ್ಗೆ ಒಂದು ಗುರ್ತಿದೆ ಅದ್ರದ್ದು. ಅದು ಬಿಟ್ರೆ ಸಂಘಗಳಲ್ಲಿ ಇದು ಮಾಡ್ಕೊಂಡವನೆ ಎಲ್ಲ ಚಿಲ್ಚಿಲ್ತ್ರೆ ಒಂದು 30,000 40,000, ಅದು ಒಂದು 4-5 ತಿಂಗಳು ಕಟ್ಟಿದ್ದಾನೆ.
ಬೇರೆ ಬೇರೆ
ಇನ್ನೇನು 4-5 ತಿಂಗಳು ಮುಗಿಯೋ ಅಷ್ಟು ಸ್ಟೇಜ್ ಬಂದೈತೆ. ಆದ್ರೂ ಅವ್ರಿಗೆ ಕಾಲಾವಕಾಶ ಕೊಟ್ಟಿಲ್ಲ ಅವನಿಗೆ. ಅವನು ಕಾಲಾವಕಾಶ ಕೊಡ್ಲಿಲ್ವಲ್ಲ, ಇನ್ನು ಮನೆನೊಂದು ಮನೇಲಿ ಇದೆಲ್ಲ ಟಾರ್ಚರ್ ಆಯ್ತಲ್ಲ ಅಂದ್ಬಿಟ್ಟು ಬಂದು ಮನೆನೊಂದು ಕೆರೆಗೆ ಹಾರಿದ್ದಾನೆ ಸರ್.
ಯಾವ ಇವರು ಬಂದು ಕೇಳ್ತಾ ಇದ್ರು ಸಾಲ, ಯಾವ ಇದು ಬ್ಯಾಂಕ್ ಅವ್ರು ಬಂದು?
ಸಂಘಗಳು ಈಗ ಸಂಘದ ಹೆಸರು ನಮ್ಗೆ ಅಷ್ಟು ಮಾಹಿತಿ ಇಲ್ಲ ಸರ್. ಸಂಘಗಳು ಈಗ ಮನೆ ಹೆಂಗಸರುಗಳು ಮಾಡ್ಕೊಂಡಿರ್ತಾರಲ್ಲ ಸರ್, ಮಹಿಳೆಯರು ಮಾಡ್ಕೊಂಡಿರ್ತಾರಲ್ಲ, ಅವರು ತಾಯಿ ಹತ್ರ ತೆಗಿಸ್ಕೊಂಡಿದ್ದಾನೆ. ಇವನು ಒಂದ್ 6 ತಿಂಗಳು ಕಟ್ಟಿದ್ದಾನೆ. ಒಂದ್ 6 ತಿಂಗಳು ಕೆಲಸ ಇಲ್ದಾನೆ ದುಡಿಯಕ್ಕೆ ಅವನಿಗೂ ಒಂದ್ ಸ್ವಲ್ಪ ಏಟಾಗ್ಬಿಟ್ಟಿತ್ತು, ಗಾಡಿಲಿ ಆಕ್ಸಿಡೆಂಟ್ ಆಗಿ ಎಲ್ಲ ಇದಾಗಿತ್ತು. ಒಂದ್ 6 ತಿಂಗಳು ಮನೆಯಲ್ಲೇ ರೆಸ್ಟ್ ಇದ್ದ. ಹಂಗಾಗಿ ಒಂದ್ 6 ತಿಂಗಳು ಕಾಲಾವಕಾಶ ಕೊಡಿ, ನಾನು ಮುಂದಿನ ತಿಂಗಳು ಕಟ್ಕೊಡ್ತೀನಿ ಅಂತ ಹೇಳ್ಬೇಕಾರೆ ಇವರು ಕಾಲಾವಕಾಶನೂ ಕೊಡ್ದೇನೆ ಬಂದು ಡೈಲಿ ಮನೆ ಹತ್ರ ಬರೋದು, ಫೋನ್ ಮಾಡೋದು, ಹೆವಿ ಟಾರ್ಚರ್ ಮಾಡಿ.
ಯಾರು ಟಾರ್ಚರ್ ಕೊಡ್ತಾ ಇದ್ರು?
ಸಂಘದವ್ರು ಮತ್ತೆ ಬ್ಯಾಂಕ್ನವರು. ಇನ್ನು ಈ ಮನೆ ಹತ್ರಕ್ಕೆ ಬರ್ತಾರಲ್ಲ, ಇನ್ನು ನಮ್ಮ ಇದೆಲ್ಲ ಇದಾಗುತ್ತಲ್ಲ, ಮನೆನೊಂದು ನಿನ್ನೆ ಒಂದ್ 12:30 1 ಗಂಟೆಗೆ ಬಂದು ಕೆರೆ ಹಾರಿದ್ದಾನೆ ಸರ್.